ಲಾಭಕ್ಕೋಸ್ಕರ ಬಡ ಮಕ್ಕಳಿಗೆ ಗುನ್ನ ಇಟ್ಟಿದೆ ಸರ್ಕಾರ. ಆರ್ಮ್ಯಾಕ್ಸ್ ತೆರೆದಿಡ್ತಾ ಇದೆ ರಾಜ್ಯದ ಮತ್ತೊಂದು ಬೃಹತ್ ಹಗರಣ. ಒಂದೇ ಕಂಪನಿಗೆ ಹತ್ತಾರು ಕೋಟಿ ರೂಪಾಯಿ ಹೇಗೆ ಸಂದಾಯ ಮಾಡಲು ಸಾಧ್ಯ? ಈ ಟೆಂಡರ್ ಇಲ್ಲದೆಯೇ ನೇರವಾಗಿ ಪೂರೈಕೆಗೆ ಆದೇಶ ನೀಡಿರೋದು ಎಷ್ಟು ಸರಿ? ಇದೆಲ್ಲ ಗೊತ್ತಿದ್ರೂ ಸಹ ಗೋದಾಮುಗಳಲ್ಲೇ ತುಕ್ಕು ಹಿಡಿತಾ ಇವೆ ಮಕ್ಕಳಿಗೆ ಹೋಗಬೇಕಾಗಿರ್ತಕ್ಕಂಥ ಟಿವಿಗಳು. ಇದರ ವಿರುದ್ಧ ಲೋಕಾಯುಕ್ತ ತನಿಖೆ ಆಗುತ್ತಾ? ಮಹಿಳಾ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಟಿಪ್ಪಣಿಯಲ್ಲಿ ಹಾಗಾದ್ರೆ ಏನಿದೆ? ಲಾಭಕ್ಕೋಸ್ಕರ ಬಡ ಮಕ್ಕಳಿಗೆ ಗುನ್ನ ಇಟ್ಟಿರುವಂಥದ್ದು ರಾಜ್ಯ ಸರ್ಕಾರ. ಆರ್ಮ್ಯಾಕ್ಸ್ ತೆರೆದಿಡ್ತಾ ಇದೆ ರಾಜ್ಯದ ಮತ್ತೊಂದು ಬೃಹತ್ ಹಗರಣ. ಒಂದೇ ಕಂಪನಿಗೆ ಹತ್ತಾರು ಕೋಟಿ ರೂಪಾಯಿ ಹೇಗೆ ಸಂದಾಯ ಆಗಲು ಸಾಧ್ಯ? ಈ ಟೆಂಡರ್ ಇಲ್ಲದೆಯೇ ನೇರವಾಗಿ ಪೂರೈಕೆಗೆ ಆದೇಶ ನೀಡುವುದು ಎಷ್ಟು ಸರಿ? ಇದೆಲ್ಲ ಗೊತ್ತಿದ್ರೂ ಸಹ ಗೋದಾಮುಗಳಲ್ಲಿ ಟಿವಿಗಳು ತುಕ್ಕು ಹಿಡಿತಾ ಇದ್ದಾವೆ. ಇದರ ವಿರುದ್ಧ ಲೋಕಾಯುಕ್ತ ತನಿಖೆ ಆಗುತ್ತಾ? ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಟಿಪ್ಪಣಿಯಲ್ಲಿ ಏನಿದೆ? 10,000ಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಟೆಂಡರ್ ಇಲ್ಲದೆಯೇ ಟಿವಿಗಳನ್ನು ಖರೀದಿ ಮಾಡಿ ಪೂರೈಕೆ ಮಾಡಲಾಗಿದೆ. ಟೆಂಡರ್ ಕರೆಯದೆಯೇ ನಿಯಮಗಳಲ್ಲಿನ ನ್ಯೂನ್ಯತೆಯನ್ನು ಬಳಸಿಕೊಂಡು ಕೊಟೇಶನ್ ಆಧಾರದಲ್ಲೇ ರಾಜ್ಯದ 10,000ಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಒಂದೇ ಸಂಸ್ಥೆಯ ಮೂಲಕ ಟಿವಿಗಳನ್ನು ಸರಬರಾಜು ಮಾಡಲಾಗಿದೆ. ಯಾವುದೇ ಕಾಮಗಾರಿಯನ್ನು ಕೈಗೊಳ್ಳೋದಿಕ್ಕೆ, ಸಾಮಗ್ರಿಗಳನ್ನು ಪೂರೈಕೆ ಮಾಡಲಿಕ್ಕೆ Karnataka ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕ ಕಾಯ್ದೆ, ಅದನ್ನು KTPP ಅಂತ ಕರಿತೀವಿ. ಇದರ ಅನ್ವಯ ಟೆಂಡರ್ ಕರೆಯೋದು ಕಡ್ಡಾಯ. ಯಾವುದೇ ಸಾಮಗ್ರಿಗಳನ್ನು ಸರಬರಾಜು ಮಾಡಲಿಕ್ಕೆ ಈ ಟೆಂಡರ್ ಅರ್ಜಿ ಸಲ್ಲಿಸುವ ಕಂಪನಿಗಳು ಸರ್ಕಾರ ಹಾಗೂ ಸರ್ಕಾರದ ಸಂಸ್ಥೆಗಳಿಗೆ, ನಿಗಮಗಳಿಗೆ ನಿಗದಿತ ಸಾಮಗ್ರಿಗಳನ್ನು ಪೂರೈಸಿದ ಅನುಭವದ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಒಂದು ವೇಳೆ ಟೆಂಡರ್ ಮೊತ್ತ 10 ಕೋಟಿಗೂ ಅಧಿಕವಾಗಿದ್ರೆ ಸಂಪುಟ ಸಭೆಯ ಅನುಮೋದನೆಯನ್ನ ಪಡೆದುಕೊಳ್ಳಲೇಬೇಕು.
ಆರ್ಥಿಕ ಇಲಾಖೆಯಿಂದ ಕೆಟಿಪಿಪಿ ಕಾಯ್ದೆ ಅಡಿ 4G ವಿನಾಯಿತಿ ಪಡೆದರೂ ಸಹ ಗರಿಷ್ಠ ಮಿತಿ 2 ಕೋಟಿ ಇದೆ. ಆದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಟೆಂಡರ್ ಕರೆಯದೆಯೇ ಅಂಗನವಾಡಿಗಳಿಗೆ ಟಿವಿಗಳನ್ನು ಪೂರೈಸಿ 30 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಯಾವುದೇ ಇಲಾಖೆ ಅಥವಾ ಯಾವುದೇ ಅಧೀನದ ಕಚೇರಿಗಳು ತಮ್ಮ ಬಳಿ ಇರುವಂತಹ ಆಡಳಿತ ವೆಚ್ಚ, ಸ್ಥಳೀಯ ನಿಧಿಯನ್ನು ಬಳಸಿಕೊಂಡು 5 ಲಕ್ಷದ ಒಳಗಿನ ಸಾಮಗ್ರಿಗಳನ್ನು ಖರೀದಿಸಬಹುದು. ಅದಕ್ಕಾಗಿ 3 ಕಂಪನಿಗಳಿಂದ ಕೊಟೇಶನ್ ಪಡೆಯಬೇಕು. ಯಾವ ಕಂಪನಿ ಕಡಿಮೆ ದರಕ್ಕೆ ಸಾಮಗ್ರಿಗಳನ್ನು ದರ ನಮೂದು ಮಾಡ್ತಾವೆಯೋ ಆ ಕಂಪನಿಗೆ ಟೆಂಡರ್ ಅನ್ನು ಕೊಡಬೇಕು. ಆದರೆ ಈ ಅವಕಾಶವನ್ನು ಬಳಸಿಕೊಂಡು ಟೆಂಡರ್ನ ಗೊಡವೆ ಇಲ್ಲದೆ ತಾಲೂಕುವಾರು ಅಂಗನವಾಡಿಗಳನ್ನು ಪಟ್ಟಿ ಮಾಡಿ ಸಾಮಗ್ರಿಗಳನ್ನು ಪೂರೈಕೆ ಮಾಡಲಾಗಿದೆ. ಪ್ರತಿ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಅಂದರೆ CDPI ಅವರು ಬಿಲ್ ಮೊತ್ತ ಪಾವತಿಸಲು ಸೂಚಿಸಲಾಗಿದೆ. ಇಲಾಖೆಯ ಮೇಲಾಧಿಕಾರಿಗಳೇ CDPI ಕಚೇರಿಗಳಿಗೆ ತಲಾ 3 ಕೊಟೇಶನ್ ಅನ್ನು ತಲುಪಿಸಿದ್ದಾರೆ. ಏರ್ವೇವ್ ಕಂಪನಿ ಒಂದು ಯೂನಿಟ್ ಬೆಲೆಯನ್ನ 31,187 ರೂಪಾಯಿ 50 ಪೈಸೆಯನ್ನ ನಿಗದಿ ಮಾಡಿದೆ. ಹೀಗೆ 16 ಯೂನಿಟ್ಗೆ ಒಂದು ಬಿಲ್ಲನ್ನು ನೀಡಲಾಗಿದೆ. ಒಂದು ಬಿಲ್ನ ಒಟ್ಟು ಮೊತ್ತ 4,99,999 ರೂಪಾಯಿ ಆಗುತ್ತೆ. ಹೀಗೆ 16 ಯೂನಿಟ್ಗಳಿಗೆ ಒಂದು ಬಿಲ್ನಂತೆ ಆಯಾ ತಾಲೂಕಿಗೆ ಎಷ್ಟು ಯೂನಿಟ್ ಸರಬರಾಜು ಮಾಡಲಾಗಿದೆಯೋ ಅಷ್ಟು ಬಿಲ್ಗಳನ್ನು ಬೇರೆ ಬೇರೆ ದಿನಾಂಕಗಳನ್ನು ನಮೂದಿಸಿ ನೀಡಲಾಗಿದೆ. ಟೆಂಡರ್ ಕರೆಯೋದನ್ನು ತಪ್ಪಿಸಲು ನಿಯಮದಂತೆಯೇ ನಡೆದುಕೊಂಡಿದ್ದೇವೆ ಎಂದು ಪ್ರತಿಪಾದಿಸಲು ಪ್ರತಿ ಬಿಲ್ ಮೊತ್ತ 5 ಲಕ್ಷಕ್ಕೆ ಮಿತಿಗೊಳಿಸಲಾಗಿದೆ. Karnataka ದ 65,911 ಅಂಗನವಾಡಿಗಳಿದ್ದಾವೆ. ಈ ಪೈಕಿ 10,000ಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಟಿವಿಯನ್ನ ಖರೀದಿಸಿ ನೀಡಲಾಗಿದೆ. ಸೊ ಇದು ಈಗ ಸಾಕಷ್ಟು ಅನುಮಾನವನ್ನು ಮೂಡಿಸ್ತಾ ಇದೆ. ಓಕೆ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾರೆ ನಮ್ಮ ರಿಪೋರ್ಟರ್ ಐಶ್ವರ್ಯ. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಐಶ್ವರ್ಯ, ಈಗ ರಾಜ್ಯ ಸರ್ಕಾರದ ಮತ್ತೊಂದು ಹಗರಣ ಇದು ಟಿವಿ ಹಗರಣ ಅಂತ. ಮಕ್ಕಳ ದುಡ್ಡಲ್ಲೂ ಸಹ ಯಾವ ರೀತಿಗೆ ಲೂಟಿ ಹೊಡಿಬಹುದು ಅನ್ನೋದಕ್ಕೆ ಈ ಹಗರಣ ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ನಿಸ್ತಾ ಇದೆ ಅನ್ನುವಂಥದ್ದು. ಒಂದು ಕಡೆ ಟೆಂಡರ್ ಪ್ರಕ್ರಿಯೆಯನ್ನು ಸರಿಯಾಗಿ ಅನುಸರಿಸಿಲ್ಲ, ಮಗದೊಂದು ಕಡೆ ನಿಯಮ ಬಾಹಿರವಾಗಿ ಟಿವಿಗಳನ್ನು ಹಂಚಲಾಗಿದೆ ಅನ್ನುವ ವಿಚಾರ. ಸೊ ಒಟ್ಟಾರೆಯಾಗಿ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಗೆ ತಾವು ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಹೋಗ್ಬೋದು ಅಂತ ಐಶ್ವರ್ಯ?
ಖಂಡಿತ ಶಿವು, ಏನ್ ಸದ್ಯ ನೀವ್ ಹೇಳ್ದಂಗೆ ಅವರು ಟೆಂಡರ್ ಕರೆಯೋ ನಿಯಮದಲ್ಲಿ ಸಾಕಷ್ಟು ಗೋಲ್ಮಾಲ್ಗಳು ನಡೆದಿದೆ ಅಂತಾನೆ ಹೇಳ್ಬೋದು. ಇದೇ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ಸಹ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು. ಏನ್ ಅಂಗನವಾಡಿಯಲ್ಲೂ ಸಹ ಈ ತರ ಭ್ರಷ್ಟಾಚಾರ ಆದ್ರೆ ನಾವು ಇನ್ಯಾವ ಇಲಾಖೆಯನ್ನ ನಂಬಬೇಕು ಅನ್ನೋದು ಎಲ್ಲೋ ಒಂದ್ ಕಡೆ ಸಾಮಾನ್ಯ ಜನರಲ್ಲಿ ಕುತೂಹಲ ಅಂತಾನೆ ಹೇಳ್ಬೋದು. ಏನ್ ಸದ್ಯ ಟೆಂಡರ್ ಕರೆಯೋದ್ರಲ್ಲೂ ಕೂಡ ಪ್ರತಿ ಬಿಲ್ ಮೊತ್ತದಲ್ಲಿ 5 ಲಕ್ಷಕ್ಕೂ ಹೆಚ್ಚು ನೇರ ಖರೀದಿಗೆ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಈ ಆರೋಪಗಳು ರಾಜಕೀಯ ವಲಯದಲ್ಲೂ ಕೇಳಿ ಬರ್ತಿರುವಂತದ್ದು. ಈ ಆರೋಪಗಳನ್ನ ಹೇಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಸಹ ಬಹಳಷ್ಟು ಕುತೂಹಲ ಅಂತಾನೆ ಹೇಳ್ಬೋದು Shivu.
Okay Aishwarya, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಟೆಂಡರ್ ಕರೆಯದೆಯೇ ನಿಯಮಗಳಲ್ಲಿನ ನ್ಯೂನ್ಯತೆಯನ್ನು ಬಳಸಿಕೊಂಡು ಕೊಟೇಶನ್ ಆಧಾರದಲ್ಲೇ ರಾಜ್ಯದಲ್ಲಿ 10,000ಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಒಂದೇ ಸಂಸ್ಥೆಯ ಮೂಲಕ ಟಿವಿಗಳನ್ನು ಸರಬರಾಜು ಮಾಡಲಾಗಿದೆ. ಯಾವುದೇ ಕಾಮಗಾರಿಗಳನ್ನು ಕೈಗೊಳ್ಳೋದಿಕ್ಕೆ, ಸಾಮಗ್ರಿಗಳನ್ನು ಪೂರೈಸೋದಿಕ್ಕೆ Karnataka ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕ ಕಾಯ್ದೆಯ ಟೆಂಡರ್ ಅನ್ವಯ, ಅಂದರೆ ಅನ್ವಯ ಟೆಂಡರ್ ಕರೆಯೋದು ಕಡ್ಡಾಯವಾಗಿರುತ್ತೆ. ಯಾವುದೇ ಸಾಮಗ್ರಿ ಸರಬರಾಜು ಮಾಡಲಿಕ್ಕೆ ಈ ಟೆಂಡರ್ ಅರ್ಜಿ ಸಲ್ಲಿಸುವ ಕಂಪನಿಗಳು ಸರ್ಕಾರ ಹಾಗೂ ಸರ್ಕಾರದ ಸಂಸ್ಥೆಗಳಿಗೆ, ನಿಗಮಗಳಿಗೆ ನಿಗದಿತ ಸಾಮಗ್ರಿಗಳನ್ನು ಪೂರೈಸಿದ ಅನುಭವದ ಪ್ರಮಾಣ ಪತ್ರ ಹೊಂದಿರಬೇಕು. ಒಂದು ವೇಳೆ ಟೆಂಡರ್ ಮೊತ್ತ 10 ಕೋಟಿಗೂ ಅಧಿಕವಾಗಿದ್ದರೆ ಸಂಪುಟ ಸಭೆಯ ಅನುಮೋದನೆಯನ್ನು ಪಡ್ಕೊಳ್ಬೇಕು. ಆರ್ಥಿಕ ಇಲಾಖೆಯಿಂದ ಕೆಟಿಪಿಪಿ ಕಾಯ್ದೆ ಅಡಿ 4G ವಿನಾಯಿತಿ ಪಡೆದರೂ ಸಹ ಗರಿಷ್ಠ ಮಿತಿ 2 ಕೋಟಿ ರೂಪಾಯಿ ಇದೆ. ಆದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಟೆಂಡರನ್ನು ಕರೆಯದೆಯೇ ಅಂಗನವಾಡಿಗಳಿಗೆ ಟಿವಿಗಳನ್ನು ಪೂರೈಸಿದೆ. 30 ಕೋಟಿ ರೂಪಾಯಿ ವೆಚ್ಚ ಮಾಡಿದೆ. ಏರ್ವೇವ್ ಅನ್ನುವ ಕಂಪನಿಗೆ ಇವರು ಟೆಂಡರ್ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಟೆಂಡರ್ ಕರೆಯದೆಯೇ ಹೇಗೆ ನೀವು ಅವ್ರಿಗೆ ಟೆಂಡರ್ ಕೊಟ್ರಿ? ಟೆಂಡರ್ ಕರೆಯದೆಯೇ ನೀವು ಹೆಂಗೆ ಅವರಿಗೆ ಟಿವಿಗಳನ್ನು ಪೂರೈಕೆ ಮಾಡಲಿಕ್ಕೆ ಅನುಮತಿ ಕೊಟ್ರಿ? ಕೇವಲ ಕೊಟೇಶನ್ ಆಧಾರದಲ್ಲೇ ಟಿವಿಗಳನ್ನು ಪೂರೈಕೆ ಮಾಡಿದ್ದೀರಿ ಅನ್ನೋದಾದರೆ ಇದಕ್ಕಿಂತ ಅವ್ಯವಹಾರ, ಅಕ್ರಮ ಮತ್ತೊಂದಿಲ್ಲ. 30 ಕೋಟಿ ರೂಪಾಯಿ ಇದಕ್ಕೋಸ್ಕರ ಖರ್ಚು ಮಾಡಿದ್ದೀರಿ. ಯಾವ ಒಂದು ಲೆಕ್ಕದಲ್ಲಿ ನಿಮಗೆ 30 ಕೋಟಿ ರೂಪಾಯಿ, ಹೆಂಗೆ 30 ಕೋಟಿ ರೂಪಾಯಿ ಅಂತ ತೋರಿಸ್ತೀರಿ? ಈಗ ಇಲಾಖೆಯ ಮೇಲಾಧಿಕಾರಿಗಳೇ CDPO ಕಚೇರಿಗಳಿಗೆ ತಲಾ 3 ಕೊಟೇಶನ್ ಅನ್ನು ತಲುಪಿಸಿದ್ದಾರೆ. ಏರ್ವೇವ್ ಕಂಪನಿ ಒಂದು ಯೂನಿಟ್ ಬೆಲೆಯನ್ನ, ಒಂದು ಯೂನಿಟ್ ಅಂದ್ರೆ ಒಂದು ಟಿವಿ ವೀಕ್ಷಕರೇ, 31,000 ರೂಪಾಯಿ 187 ರೂಪಾಯಿ ಮಾಡಿದ್ದಾರೆ. 31,187 ರೂಪಾಯಿ. ನೀವು ಟೆಂಡರ್ ಕರೆದಿದ್ರೆ ಇಷ್ಟ ಆಗ್ತಾನೆ ಇರಲಿಲ್ವಲ್ಲ, ಇನ್ನೂ ಕಡಿಮೆಗೆ ಸಿಕ್ಕಿರೋದಲ್ಲ ಟಿವಿ. ಒಂದು ಯೂನಿಟು ಟೆಂಡರ್ ಕರೆದಿದ್ರೆ 31,187 ರೂಪಾಯಿ ಆಗಿರೋದೇ ಇಲ್ಲ.
ಅದೆಂಥ ಟಿವಿ ತಂದಾಕಿದ್ದೀರಿ ನೀವು? ಎಂಥ ಟಿವಿ ತಂದಾಕಿದ್ದೀರಿ? ಬ್ರ್ಯಾಂಡೆಡ್ ಟಿವಿಗಳ ಇರಲಿ. 16 ಯೂನಿಟ್ಗೆ ಒಂದು ಬಿಲ್ಲನ್ನು ನೀಡಲಾಗಿದೆ. 16 ಯೂನಿಟ್ಗೆ ಒಂದು ಬಿಲ್ ಅಂದರೆ ಒಂದು ಟಿವಿಯಂತೆ 16 ಟಿವಿಗಳಿಗೆ ಒಂದು ಬಿಲ್ ಮಾಡಿದ್ದಾರೆ. ಒಂದು ಟಿವಿಯ ಬೆಲೆ 31,187 ರೂಪಾಯಿ. 16 ಯೂನಿಟ್ ಅಂದರೆ 16 ಟಿವಿಗಳಿಗೆ ಒಂದು ಬಿಲ್ ಮಾಡಿದ್ದಾರೆ. ಅಲ್ಲಿಗೆ ನೀವು 31,187 ಇಂಟು 16 ಅಂತ ಲೆಕ್ಕ ತಗೊಳ್ಳಿ. ಆಗ ಒಂದೊಂದು ತಾಲೂಕಿಗೆ ಎಷ್ಟೆಷ್ಟು ಯೂನಿಟನ್ನು ಸರಬರಾಜು ಮಾಡಲಾಗಿದೆಯೋ ಅಷ್ಟು ಬಿಲ್ಗಳನ್ನು ಬೇರೆ ಬೇರೆ ದಿನಾಂಕಗಳನ್ನು ನಮೂದಿಸಿ ಇವರು ದುಡ್ಡನ್ನು ರಿಲೀಸ್.